ನೆರವೇರಿಸಿಕೊಟ್ರು. ಅವರಿಗೆ ನಮ್ಮೆಲ್ಲ ಕನ್ನಡಗರ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಹಾಗೆಯೇ ಇಲ್ಲಿ ನಾವು ಇವತ್ತು ಸೇರಿರೋದು ಈ ಕಾರ್ಯಕ್ರಮ ನಡೆದಂತಹ ಲೋಪದೋಷಗಳು, ಅದರ ಬಗ್ಗೆ ಒಂದು ಚಿಕ್ಕ ಒಂದು ಚರ್ಚೆಯನ್ನು ನಾವು ಮಾಡಿಕೊಳ್ಳೋಣ. ನಾನು ಸ್ವಲ್ಪ ಸ್ಟ್ರೇಟಾಗಿ ಮಾತಾಡ್ತೀನಿ, ಯಾಕಂದರೆ ನಮ್ಮ ಸ್ನೇಹಿತರೇ ಶಾಸಕರ ಮುಂದೆ ಅವ್ರನ್ನ ಹೊಗಳ್ತಾರೆ, ಹಿಂದೆ ಬೇರೆ ಥರ ಮಾತಾಡ್ತಾರೆ. ಅದು ನನಗೆ ಇಷ್ಟ ಆಗಲಿಲ್ಲ. ಯಾಕಂದರೆ ನನ್ನ ಜೊತೆನೇ ಚರ್ಚಿಸಿದ್ರು ಶಾಸಕರು. ಕೆಲವು 1ನೇ ತಾರೀಕೆ ಮಾಡಬೇಕಂತಾರೆ, ಕೆಲವರು ಬಾವುಟವನ್ನು ಯಾಕೆ ಹಾರಿಸ್ಲಿಲ್ಲ ಅಂತ ಮಾತಾಡಿದ್ರು. ನಾನು ಇದಕ್ಕೆಲ್ಲ ಭಾಳ ಸ್ಪಷ್ಟವಾಗಿ ಒಂದು ಉತ್ತರವನ್ನು ಕೊಡೋಕ್ಕೆ ಇಷ್ಟಪಡ್ತೀನಿ. ಎಲ್ಲ ರಾಜ್ಯದಲ್ಲಿ 1ನೇ ತಾರೀಕು ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾರೆ. ಬಟ್ಟು ನಮ್ಮ ತಾಲೂಕಲ್ಲಿ ಯಾಕೆ ಶಾಸಕರು ಆ ಡೇಟನ್ನು ಬಿಟ್ಟು, ನನ್ನ ಅಭಿಪ್ರಾಯ ಇದು, ಶಾಸಕರ ಅಭಿಪ್ರಾಯ ಏನಿದೆಯೋ ನನಗೆ ಗೊತ್ತಿಲ್ಲ, ನನ್ನ ಅಭಿಪ್ರಾಯ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು 20 ದಿವಸ ಆದಮೇಲೆ ಯಾಕೆ ಆಚರಣೆ ಮಾಡಿದ್ವಿ ಅಂದರೆ, ಇಡೀ ರಾಜ್ಯದಲ್ಲಿ ಕನ್ನಡ ಹಬ್ಬವನ್ನು ಮರ್ತಿರ್ತಾರೆ. ಯಾಕಂದರೆ 1ನೇ ತಾರೀಕು ಎಲ್ಲರೂ ಮಾಡಾಕಿರ್ತಾರೆ. ಬಟ್ಟು ಇಡೀ ತಿಂಗಳು ನೆನೆಸ್ಕೊಳ್ಳೋ ಹಂಗೆ, ಇಡೀ ತಿಂಗಳು ಮಾತಾಡೋ ಹಂಗೆ ಆ ಕಾರ್ಯಕ್ರಮವನ್ನು ಯಾರಾದರೂ ಮಾಡ್ತಾರಂದ್ರೆ ಅದು ನಮ್ಮ ಶಾಸಕರು ಸಮೃದ್ಧಿ ಮಂಜಣ್ಣ ಸರ್ ಅವರನ್ನು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ 1ನೇ ತಾರೀಕು ಎಲ್ಲರೂ ಮಾಡಾಕಿರ್ತಾರೆ, ಬಟ್ಟು ಅದ್ಧೂರಿಯಾಗಿ ಎಲ್ಲರೂ ನಮ್ಮ ತಾಲೂಕು ತಿರುಗಿ ನೋಡೋ ಹಂಗೆ ಅಂತ ಒಂದು ಕಾರ್ಯಕ್ರಮವನ್ನು ನೆರವೇರಿಸ್ಕೊಡ್ತಾರೆ ಅವರು. ಅದಕ್ಕಾಗಿ ಅವ್ರ ಭವಿಷ್ಯ ಈ 20 ದಿವಸ ತಡವಾಗಿ ಮಾಡ್ತಾರೇನೋ ಅನ್ಸುತ್ತೆ, ನನ್ನ ಒಂದು ಅಭಿಪ್ರಾಯ ನಾನು ಹೇಳ್ತಾ ಇದ್ದೀನಿ. ಬೇರೆಯವರು ಬೇರೆ ಥರ ಮಾತಾಡ್ತಾರೆ. ಇನ್ನೂ ಕೆಲವಿದೆ, ಶಾಸಕರು ಅನುಮತಿ ಕೊಟ್ಟರೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಸಾಕು
ಯಾಕಂದ್ರೆ ಹಿಂದೆ ಒಂದು ಮಾತು ಮುಂದೆ ಒಂದು ಮಾತು ಹೇಳಬಾರ್ದು. ಯಾಕಂದ್ರೆ ಅವರು ಕನ್ನಡಿಗರಿಗೋಸ್ಕರ ನಮಗೋಸ್ಕರ ಶ್ರಮ ಪಟ್ಟು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾರೆ. ಹಿಂದೆ ಮಾತಾಡೋದು ಏನಾದರೂ ಹೇಳೋಂಗಿದ್ರೆ ಅವ್ರ ಎದುರುಗಡೆ ಹೇಳಿ, ಅವರು ಮುಂದೆ ಕೇಳಿ ಯಾಕೆ ಅಂತ ಅವರು ಸ್ಪಷ್ಟವಾಗಿ ಉತ್ತರ ಕೊಡ್ತಾರೆ. ಬಟ್ ದಯವಿಟ್ಟು 4 ಜನ ಕೂತಿದ್ದ ಜಾಗದಲ್ಲಿ ಚರ್ಚೆಗಳು ಮಾಡ್ಕೋಬೇಡಿ. ಹೌದು, ಒಂದಂತೂ ಮಾಡಬೇಕಾಗಿತ್ತು, ಬಾವುಟವನ್ನು ಯಾಕೆ ಹಾರಿಸಿಲ್ಲ ಅದು ನನಗೂ ಗೊತ್ತಿಲ್ಲ, ನೀವೇ ಕೇಳಿ, ಅವ್ರ ಹಿಂದೆ ಮಾತಾಡಬಾರ್ದು. ಇದು ನನ್ನ ಒಂದು ಸ್ವಂತ ಅಭಿಪ್ರಾಯ. ಇನ್ನೂ ಕೆಲವಿದೆ, ಬಟ್ ಮಾತಾಡೋಕ್ಕೆ ಇಷ್ಟಪಡಲ್ಲ.
ಇಲ್ಲ ಮಾತಾಡಿ.
ಏನಾದರೂ ಇದ್ರೆ ನೀವು ಡೈರೆಕ್ಟ್ ಆಗಿ ಶಾಸಕರನ್ನೇ ಕೇಳಿ.
ಆಯ್ತು ನೆಲ್ಲ.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಹೆಮ್ಮೆಯ ಸಮೃದ್ಧಿ ಮಂಜುನಾಥ್ ಶಾಸಕರನ್ನ ವಂದಿಸುತ್ತಾ ಹಾಗೂ ಇತರರನ್ನ ಹಾಗೆ ವಂದಿಸುತ್ತಾ ಎಲ್ಲ ಕನ್ನಡ ಮನಸ್ಸುಗಳಿಗೆ ಮತ್ತೊಮ್ಮೆ ನಮಸ್ಕಾರಗಳನ್ನು ತಿಳಿಸ್ತಾ, ಈ ಕಾರ್ಯಕ್ರಮ ಮಾಡಿದಾಗ ನಾವೆಲ್ಲ ಸಂಘಟಿತರಾಗಿರ್ಬೇಕಾಗಿತ್ತು. ಇರಲಿ, ಅದನ್ನು ನಾವೇನು ಮಾಡೋಕ್ಕಾಗಲ್ಲ. ಆದರೆ ಸಂಜೆ ಕಾರ್ಯಕ್ರಮ ತುಂಬ ಅದ್ಭುತವಾಗಿ ಮೂಡಿ ಬಂತು. ಆದರೆ ಈಗ ನಮ್ಮ ಹುಸೇನ್ ಹೇಳ್ತಾ ಇದ್ರು ಸ್ವಲ್ಪ ಬೇಗ ಮಾಡಬೇಕು ಅಂತ. ಆದರೆ ಕಲಾವಿದರು ಬಂದರು, ಅವರು 4 ಗಂಟೆಗೆ ವೇದಿಕೆ ಹತ್ರ ಬಂದರು. ಅವ್ರದ್ದೇನಂದ್ರೆ ರಿಹರ್ಸಲ್ ಇತ್ತು. ಒಂದು ಅದ್ದೂರಿ ಕಾರ್ಯಕ್ರಮ ಕೊಡ್ಬೇಕಂದ್ರೆ ಅವರು ಪೂರ್ವ ಯೋಜನೆಗಳು ಹಾಕೋಬೇಕು. ಆ ಪಾಪ ನವೀನ್ ಸಜ್ಜು ಬಂದರು, ಅವ್ರದ್ದು ಕಾರ್ಯಕ್ರಮಗಳ ಅಚ್ಚುಕಟ್ಟಾಗಿ ಅವರು ಯಾವ ರೀತಿ ಮೂಡಿ ಬರಬೇಕು ಅನ್ನೋದ್ರ ಬಗ್ಗೆ ಗಮನ ಕೊಟ್ಟರು. ಅದ್ರಲ್ಲಿ ಸ್ವಲ್ಪ ಇದಾಯ್ತು. ಅವ್ರು ಅದನ್ನು ಮಾಡಿಬಿಟ್ಟು ಮತ್ತೆ ನಮ್ಮ ಲಾಡ್ಜ್ಗೆ ಹೋಗಿ ಮತ್ತೆ ಅವರು ಫ್ರೆಶ್ ಅಪ್ ಆಗಿ ಬರೋಷ್ಟ್ರಲ್ಲಿ ಸ್ವಲ್ಪ ತಡ. ಅದು ಬಿಟ್ಟರೆ ಮತ್ತೊಂದು ಸಲ ಇಲ್ಲಿ ಏನಾಯಿತು ಅಂದರೆ, ನಮ್ಮ ಮುಳಬಾಗಿಲಿನ ಒಂದು ನಮ್ಮ ಯೂಟ್ಯೂಬರ್ಸ್ ಏನಿದಾರೋ ಇವ್ರು ಯಾವ ರೀತಿ ಮಾಡ್ತಾರೋ, ಹೊಸ ಹೊಸ ಬಗೆಯ ಒಂದು ವಿಚಾರಗಳನ್ನು ಇವ್ರು ಯಾವ ರೀತಿ ಮಂಡಿಸ್ತಾರೋ ಇದನ್ನ ಬೇರೆ ತಾಲೂಕಿನವ್ರು ಗಮನಿಸ್ತಾ ಇದ್ರು. ನಾನು ಬೆಳಗ್ಗೆ ಬಂಗಾರಪೇಟೆಯಲ್ಲಿದ್ದೆ. ಯಾರು ಇದು ಹೆಂಗೆ ಅವ್ರಿಗೆ ಹೆಂಗೆ ಬರುತ್ತೆ ಐಡಿಯಾಗಳು ಅಂದರು. ನಮ್ಮಲ್ಲಿ ನಾನು ತಮಾಷೆಗಳಿದೆ, ನಮ್ಮಲ್ಲಿರೋರು ಡಿಫ್ರೆಂಟ್ ಡಿಫ್ರೆಂಟ್ ಆ್ಯಂಗಲ್ಗಳಲ್ಲಿ ಯೋಚನೆ ಮಾಡ್ತಾರಪ್ಪ, ಅದರಲ್ಲೂ ಬಂತು ಅಂದ್ರೆ ನೀವು ಮೊದಲೇ ಅವ್ರಿಗೆ ಹೇಳಿದ್ರ ಅಂದ್ರೆ ನಾವ್ಯಾರು ಹೇಳಿಲ್ಲ. ದೃಶ್ಯ ಮಾಧ್ಯಮಕ್ಕಾಗಲಿ ಮುದ್ರಣ ಮಾಧ್ಯಮಕ್ಕಾಗಲಿ ನಾವು ಕಾರ್ಯಕ್ರಮ ಈ ರೀತಿ ಇರುತ್ತೆ ಅಂತ ಹೇಳಿದ್ವಿ, ಅವರಾಗೆ ಅವ್ರು ರೂಪಿಸ್ಕೊಂಡ್ರು. ಮತ್ತೆ ಇನ್ನೊಂದು, ತಾವೆಲ್ಲರೂ ಹೇಳ್ತಾ ಇದ್ರ ನಾವು ಲೈವಲ್ಲಿ ನೋಡ್ತಾ ಇದ್ವಿ, ಲೈವಲ್ಲಿ ನೋಡ್ತಾ ಇದ್ವಿ ಅಂದ್ರೆ ಮುಂದಿನ ದಿನಗಳಲ್ಲಿ ಕಾರ್ಯಕ್ರಮ ಮಾಡಿದಾಗ ಲೈವಲ್ಲಿ ಮನೆಯಲ್ಲ ನೋಡ್ಬಿಟ್ರೆ ಏನು ಮಾಡೋದು? ನೀವು ಇವರೆಲ್ಲ ಏನು ಮಾಡಿದ್ರು ಅಂದ್ರೆ ಒಳ್ಳೆ ಸ್ಟುಡಿಯೋ ಪ್ರೋಗ್ರಾಮ್ ಕೊಟ್ಟಂಗೆ ಆ ಚೌಕಟ್ಟಿಗೆ ಒಂದು ಇವ್ರು ನಿಮ್ಮ ಕ್ಯಾಮ್ರಾ ಸ್ಟ್ಯಾಂಡ್ ಬೈ ಕ್ಯಾಮ್ರಾ ಹಾಕೊಂಡ್ಬಿಟ್ಟಿದ್ರೆ ಒಳ್ಳೆ ಟಿವಿನ ಚಂದ್ರ ಟಿವಿ, ಜೀ ಕನ್ನಡ ಅದ್ರಲ್ಲಿ ಬರಂಗೆ ನೀವು ಅಲ್ಲೇ ತೋರಿಸ್ಬಿಟ್ರೆ ಜನ ಎಲ್ರಿಗೆ ಬರ್ತಾರೆ.
ಅಂದ್ರೆ ಹಳ್ಳಿಯಿಂದ.
ಯಾಕಂದ್ರೆ ಅಲ್ಲೂ ಅದಕ್ಕೆ ಒಂದು ನಿಮಿಷ, ಅದಕ್ಕೆ ದಯವಿಟ್ಟು ನೀವು ಮಾಡಿರೋದು ಉತ್ತಮವಾದ ಕೆಲಸ, ಪ್ರಶಂಸೆಗಳು ಬೇಕಾದಷ್ಟಿದೆ ನಮ್ಮಿಂದ.
ಅಲ್ಲಲ್ಲ, ಮಾತಾಡ್ಬೇಡಿ.
ಆದರೆ ಕಾರ್ಯಕ್ರಮ ಒಂದು ಅರ್ಧ ತಾಸು ಆದಮೇಲೆ ನೀವು ಲೈವ್ ಮಾಡಿಬಿಡಿ. ಅದಕ್ಕೆ ಮುಂಚೆ ನೀವು ಅಲ್ಲ, ನನ್ನ ಸಲಹೆ ಇದು, ಸ್ವೀಕೃತ ನಿಮಗೆ ಬಿಟ್ಟಿದ್ದು, ಅದು ಸ್ವೀಕೃತವೂ ಆಗ್ಬೋದು ಆಗದೇ ಇರ್ಬೋದು. ನಾ ಹೇಳ್ತಾ ಇರೋದೇನಂದ್ರೆ ಒಂದು ಅರ್ಧ ಗಂಟೆ ನೀವೇ ಅಡ್ವರ್ಟೈಸ್ ಕೊಟ್ಟರೆ ನೀವು ಕೊಡ್ತೀರಲ್ಲ ಕೆಲವೇ ಬ್ರೇಕಿಂಗ್ ನ್ಯೂಸ್ ಕೆಲವೇ ಕ್ಷಣಗಳಲ್ಲಿ ಕೆಲವೇ ಕ್ಷಣಗಳಲ್ಲಿ ಅಂತ ಒಂದು ಅರ್ಧ ತಾಸನ್ನು ತಡೆ ಹಿಡಿದು ಮತ್ತೆ ಲೈವ್ ಕೊಡಿ. ಹೊರಗಡೆ ಅವರು ನೋಡ್ತಾ ಇರ್ತಾರೆ, ನಮಗೂ ಜನ ಬರ್ತಾರೆ. ಮತ್ತೆ ಈ ಕಾರ್ಯಕ್ರಮದಲ್ಲಿ ಗಮನಿಸಿದ್ದು ನಾವು ಮಾತೆತ್ತಿದ್ರೆ ಗಡಿ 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 ತೆಲುಗುಮಯ ತೆಲುಗುಮಯ ಅಂತೀವಿ. ಅಲ್ಲಿ ಆಡ್ತಾ ಇದ್ದಿದ್ದು ಮಕ್ಕಳು ಹೆಣ್ಮಕ್ಳೆಲ್ಲ ಕುಣಿತಾ ಇರೋದು ನೋಡಿದ್ರೆ ನಾವೆಲ್ಲಿದ್ದೀವಿ? ಮಧ್ಯ ಕರ್ನಾಟಕದಲ್ಲಿ ಇದ್ದೀವಿ, ನಾವೇನು ಗಡಿಯವರಲ್ಲ. ಕನ್ನಡ ಹಾಡುಗಳಿಗೆ ಈ ರೀತಿ ಸ್ಪಂದಿಸ್ತಾ ಇದ್ದಾರೆ ನಮ್ಮ ಯುವಶಕ್ತಿ ಅಂದ್ರೆ ಹಾಡುಗಳಿಗೆ ಸಾಹಿತ್ಯಕ್ಕೆ ಸ್ಪಂದಿಸ್ತಾ ಇದ್ದಾರೆ. ಅದೇ ರೀತಿ ನೋಡಿ, ಮತ್ತೆ ಯಾರೋ ಮನೆ ಮಾತಾಡ್ತಾ ಮಾತಾಡ್ತಾ ಅಂತ ಇದ್ರು, ಏನಪ್ಪ ಕನ್ನಡ ಹೋರಾಟಗಳು ನಾವು 5 ವರ್ಷದಿಂದ ನೋಡ್ತಾ ಇದ್ದೀವಿ, 10 ವರ್ಷಗಳಿಂದ ನೋಡ್ತಾ ಇದ್ದೀವಿ, ಅದೇ ಮುಖಗಳಿದೆ, ಹೊಸ ಮುಖಗಳು ಬರ್ತಾ ಇಲ್ಲ. ಯಾಕೆ ಹೊಸ ಮುಖಗಳು ಬರ್ತಾ ಇಲ್ಲ? ಈಗಿರೋಂಥ ಯುವಶಕ್ತಿಗೆ ಭಾಷೆ ಮೇಲೆ ಅಭಿಮಾನ ಇಲ್ವಾ?
ತಾಯಿ ನೆಲದ ಮೇಲೆ ಅಭಿಮಾನ ಎಲ್ಲೋ ಕೊರತೆ ಆಗ್ತಾ ಇದೆ. ದಯವಿಟ್ಟು ನಾವೆಲ್ಲ ಅದನ್ನು ಹುರಿದುಂಬಿಸ್ಬೇಕು. ಮತ್ತು ನಮ್ಮ ಶಾಸಕರು ಇಂಥ ಕಾರ್ಯಕ್ರಮಗಳಿಗೆ ಶಕ್ತಿ ಮೀರಿ ಕೆಲಸ ಮಾಡಿಕೊಡ್ತಾ ಇರ್ತಾರೆ. ಆದರೆ ಅದಕ್ಕೆ ಸ್ಪಂದಿಸಬೇಕಾಗಿತ್ತಂಥ ಸೂಕ್ತ ಹೃದಯಗಳು ಕೆಲವು ಕಾರ್ಯಕ್ರಮಕ್ಕೆ ಮಾತ್ರ ಕೊರತೆ ಇದೆ. ಆದರೆ ಕನ್ನಡ ಕಾರ್ಯಕ್ರಮ, ಕನ್ನಡ ಹಬ್ಬಗಳಂತ ಮಾಡಿದಾಗ ಜನ ಬರ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ. ಇದೇ ಈ ಕನ್ನಡ ಕಾರ್ಯಕ್ರಮದ ಹಬ್ಬದ ಏನಿದೆಯೋ ಒಂದು ವಾರದಿಂದ ಆ ಗಮ್ಮತ್ತಲ್ಲೇ ಇದ್ದಾರೆ. ಯಾವುದೇ ಒಂದು ಟೀ ಅಂಗಡಿ ಹತ್ರ ಹೋಗ್ಲಿ, ಇನ್ನೊಂದು ಅಂಗಡಿ ಹತ್ರ ಹೋಗ್ಲಿ, ಮಾತಾಡ್ತಾ ಇದ್ದಾರೆ. ಕಾರ್ಯಕ್ರಮ ಚೆನ್ನಾಗಿತ್ತು, ಅದ್ಭುತವಾಗಿತ್ತು, ನಾವೆಲ್ಲ ಎಂಜಾಯ್ ಮಾಡಿದ್ವಿ, ಮಳೆ ಬಂದ್ಬಿಡ್ತು ಅಷ್ಟೇ. ಆ ಮಳೆ ಇಲ್ಲ ಅಂತಿದ್ರೆ ಇನ್ನ ನಮಗೆ ರಸದೊತ್ತಡ ಸಿಗ್ಬೋದಾಗಿತ್ತು. ಮತ್ತೆ ಬೆಳಗ್ಗೆ ಮೆರವಣಿಗೆಯಲ್ಲಿ ಸ್ವಲ್ಪ ನಮ್ದು ಕುಂಠಿತ ಯಾಕಾಯ್ತು ಅಂದ್ರೆ, ನಾನು ಗಮನಿಸ್ದಂಗೆ ನಮ್ಮ ಮೆರವಣಿಗೆ ತುಂಬಾ ಉದ್ದ ಆಯ್ತೇನೋ ಅನ್ಸುತ್ತೆ. ಯಾಕಂದ್ರೆ ಹೌಸಿಂಗ್ ಬೋರ್ಡಿಂದ ನಾವು ಆ ಗೃಹ ಮಂಡಳಿಯಿಂದ ಮುಳಬಾಗಿಲು ತಾಲೂಕು ಬರ್ಬೇಕಾದ್ರೆ 1.5 ಕಿಲೋಮೀಟರ್ ಇರುತ್ತೆ. ಅದಕ್ಕೆ ಮುಂದಿನ ದಿನಗಳಲ್ಲಿ ಏನ್ ಮಾಡ್ಬೇಕಂದ್ರೆ, ನನ್ನ ಯೋಚನೆ ಬಂದಿದ್ದು, ನಮ್ಮ ಸೋಮೇಶ್ವರ ಕೆರೆ ಕಟ್ಟೆ ಹತ್ರ ಆ ಅಂಗಳ ಇದೆಯಲ್ಲ, ಪಕ್ಕದಲ್ಲೆಲ್ಲ ಇದೆ, ಅಲ್ಲಿಂದಾನೇ ನಾವು ಪ್ರಾರಂಭ ಮಾಡ್ಬೇಕಾಗತ್ತೆ. ಇಲ್ಲಿ ಊರಾಚೆ ನಾವು 1.5 ಕಿಲೋಮೀಟರಿಂದ ಬರೋಷ್ಟೊಳಗಡೆ ಮಧ್ಯದಲ್ಲಿ ಗ್ಯಾಪು ಅದಿರತ್ತೆ. ಮುಂದಿನ ದಿನಗಳಲ್ಲಿ ಸರ್ ಬಸ್ಸು ಅದನ್ನ ಒಂಚೂರು ಗಮನಿಸ್ಕೋಬೇಕಾಗತ್ತೆ ಬಸ್ಸು. ಆ ಕಾರ್ಯಕ್ರಮಗಳನ್ನ ನಾವು ಮುಂದೆ ಮಾಡಬೇಕಾದಾಗ ಅಂತರವನ್ನು ಕಡಿಮೆ ಮಾಡಬೇಕು. ಇಲ್ಲಿ ಯಾವ ಜನನೂ ಇರಲ್ಲ. ಅಲ್ಲಿಂದ ಬಂದಾಗ ಆ ಕುರುಡುಮಲೆ ರಸ್ತೆ ಟರ್ನಿಂಗಲ್ಲಿ ಅಲ್ಲಿಂದ ಮೆರವಣಿಗೆ ತೆಗೆಯೋ ಪ್ರಯತ್ನ ಮಾಡೋಣ. ಮತ್ತೆ ಸಂಘಟನೆ ಬೆಳೆಯೋ ಜೊತೆಗೆ ನಾವು ಬೆಳಿಬೇಕು. ನಾವು ಬೆಳೆಯೋದು ಹೆಂಗೆ? ನಮ್ಮ ಜೊತೆ ಒಂದು 20 ಜನ ಬಂದಾಗ ಆ 20 ಜನನ ದುಡಿಯೋಂಥ ಮೈಂಡು ನಮ್ಗೆ ಬರಲಿ. ನಾವಿದು ಇನ್ನೊಂದು, ನಾವು ಯಾವುದೇ ಈ ವಿಚಾರದಲ್ಲಿ ಸ್ವಾರ್ಥರಹಿತವಾಗಿ ಕೆಲಸ ಮಾಡಬೇಕಾಗತ್ತೆ. ಆತ ಬಂದ ಆತಂದು ಬಿಲ್ಡಪ್ಪು, ಇವ್ರು ಬಂದರು ಇವ್ರು ಬಿಲ್ಡಪ್ ಅಲ್ಲ, ಒಟ್ಟಾಗಿ ಬಿಲ್ಡಪ್ ಕೊಟ್ರೆ ಜನ ನಮ್ಮನ್ನು ಮಾತಾಡೋದು. ಯಾವುದೇ ಕೆಲಸ ಮಾಡಲಿ ಒಗ್ಗಟ್ಟಾಗಿ ಒಟ್ಟಾಗಿ ಒಂದು ಕಡೆ ಬಂದಾಗ, ಎಲ್ಲ ಕನ್ನಡ ಮನಸ್ಸುಗಳು ಒಂದು ಕಡೆ ಬಂದಾಗ ನಮಗೆ ಟೀಕೆಗಳು ಕಡಿಮೆ ಆಗತ್ತೆ. ನಾವೇ ಆಹಾರ ಆಗೋಗ್ತಾ ಇದ್ವಿ. ಅದೇನಾಗ್ತಾ ಇದೆ ಅಂದ್ರೆ, ಎಡಗಾಲನ್ನ ಬಲಗಾಲ ಎಳ್ದಂಗೆ ನಾವೇ ಎಳಿತಾ ಇರ್ತೀವಿ. ಈ ಕೈಯಲ್ಲಿ ಮಾಡೋದನ್ನ ಈ ಕೈಯೇ ಎಳಿತಾ ಇದೆ. ನಮಗ್ ಬೇರೆ ಯಾರು ಇಲ್ಲ, ಬೇರೆ ಯಾರು ಭಾಷಾ ದ್ರೋಹಿಗಳಾಗ್ಲಿ ದ್ವೇಷಗಳಾಗ್ಲಿ ನಮ್ಮ ಕಾಲುಗಳು ಎಳಿತಾ ಇಲ್ಲ, ನಮ್ಗೆ ನಾವೇ ಎಳ್ಕೋತಾ ಇದ್ದೀವಿ. ದಯವಿಟ್ಟು ಇದಕ್ಕೆ ಅವಕಾಶ ಮಾಡಿಕೊಡೋದು ಬೇಡ. ಕನ್ನಡ ವಿಚಾರದಲ್ಲಿ ನಾವು ಉದಾರವಾಗಿರ್ಬೇಕು, ಮತ್ತೆ ಸ್ವಾರ್ಥಿಗಳಾಗಬಾರ್ದು. ಕನ್ನಡ ನಮ್ಮಿಂದ ಕನ್ನಡ ಬೆಳೆಯುತ್ತೆ ಅನ್ನೋದು ತಪ್ಪು. ಕನ್ನಡ ಭಾಷೆಯಿಂದ ನಾವು ಬೆಳೀತಾ ಇದ್ದೀವಿ, ಕನ್ನಡ ಭಾಷೆಯಿಂದ ನಾವು ಬೆಳೀತಾ ಇದ್ದೀವಿ. ಇದುವರೆಗೂ ಎಷ್ಟೋ ತಲೆಮಾರುಗಳು ಬಂದಿದೆ. ಮುಳಬಾಗಿಲಲ್ಲಿ ಕನ್ನಡ ಇದೆ ಅಂದ್ರೆ ನಮ್ಮಿಂದ ಅಲ್ಲ ರೀ ಇರೋದು, ಕನ್ನಡದಿಂದ ನಾವಿದ್ದೀವಿ.
ಕನ್ನಡದಿಂದ ನಾವಿರ್ತೀವಿ, ಇರ್ತೀವಿ. ಅದು ಏನೇ ಆಗಿರಲಿ. ಇನ್ನೊಂದು ಬೇರೆ ಬೇರೆ ವಿಚಾರಗಳಲ್ಲಿ ಬಂದಾಗ ಅದೊಂದು ಪಂಗಡಕ್ಕೋ ಒಂದು ಜಾತಿಗೋ ಸೀಮಿತವಾಗಿರುತ್ತೆ. ಕನ್ನಡ ಅಂದಾಗ ಯಾವುದಿಲ್ಲ ರೀ. ಕನ್ನಡಕ್ಕೆ, ಭುವನೇಶ್ವರಿಗೆ ಯಾವುದೇ ಜಾತಿ, ವರ್ಗ, ಭೇದ ಭಾವ, ವರ್ಣ, ಶ್ರೀಮಂತ, ಬಡವ, ಬಲ್ಲಿದ ಅನ್ನೋದೇನೂ ಇಲ್ಲ. ಕನ್ನಡ ಶಾಲೆ ಹೆಗಲ ಮೇಲೆ ಹಾಕ್ಕೊಂಡ್ರೆ ಸಾಕು, ನಾವೇ ಸಾರ್ವಭೌಮರು. ನಾವು ಹೆಗಲ ಮೇಲೆ ಹಾಕ್ಕೊಂಡಾಗ ನಮ್ಮ ಮನಸ್ಸಲ್ಲಿ ಕೆಲವು ಕಡಿಮೆ ಆಗಬೇಕಾಗತ್ತೆ ಈ ಸ್ವಾರ್ಥಗಳು, ಇನ್ನೊಂದು ಇನ್ನೊಂದು. ನಾವೆಲ್ಲ ಒಟ್ಟಾಗಿ ಸೇರ್ಕೊಂಡು ಹೋಗೋಣ, ಒಟ್ಟಾಗಿ ಕಾರ್ಯಕ್ರಮ ಮಾಡೋಣ. ಮತ್ತು ಈ ಕಾರ್ಯಕ್ರಮಗಳಿಗೆ ನಮ್ಮ ಶಾಸಕರು ಕೊಟ್ಟಂತಹ ಸ್ಫೂರ್ತಿ ಇನ್ನಷ್ಟು ಬೆಳೀಲಿ. ಇನ್ನು ಮುಂದೆ ಮುಂದೆ ಅವರು ಒಳ್ಳೆ ಒಳ್ಳೆ ಕಾರ್ಯಕ್ರಮ ಕೊಡೋಕ್ಕೆ ನಾವು ಶಕ್ತಿ ತುಂಬೋಣ, ನಾವು ಅವ್ರಿಗೆ ಸಹಕಾರ ನೀಡೋಣ. ಇಷ್ಟು ಹೇಳೋಕ್ಕೆ ಅವಕಾಶ ಕೊಟ್ಟೆ ನಿಮಗೆಲ್ಲ ವಂದಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.